ನನಗೆ ಸದ್ಯಕ್ಕೆ ಯಾರೂ ಏನು ಅಪ್ರೋಚ್ ಮಾಡಿಲ್ಲ, ಅರ್ಥ ಆಯ್ತಾ? ಸೊ ಲಾಸ್ಟ್ ಟೈಮ್ ಹೋದಾಗಲೂ ನನಗೆ ಯಾವ ವಿಚಾರವಾಗಿ ಯಾರಿಗೋಸ್ಕರ ಹೋದೆ ಅಂತ ಹೇಳಿದ್ದೀನಿ. ಸೊ ಎಲೆಕ್ಷನ್ಗೂ ಇಲ್ದಿದ್ರು ನಾನು ಸ್ವಲ್ಪ ದೂರನೇ, ಬಟ್ ಇವತ್ತವರೆಗೂ ನನಗೆ ಯಾರು ಅದಕ್ಕೂ ಯಾರು ಕರೆದಿಲ್ಲ. ಆ್ಯಂಡ್ ಸದ್ಯಕ್ಕೆ ನಾನು ಈಗ ಆಲ್ರೆಡಿ ಫ್ಯಾನ್ಸ್ ಆಗಲಿ ಫ್ರೆಂಡ್ಸ್ ಆಗಲಿ ಮನೆಗೆ ನುಗ್ಗಿ ನನಗೆ ಹೊಡೆದಿಲ್ಲ ಅಷ್ಟೇ. ಈ ಕ್ರಿಕೆಟ್ ಕ್ರಿಕೆಟ್ ಅನ್ಕೊಂಡು ನನಗೆ ತಮಾಷೆ ಮಾಡ್ಕೊಂಡು ಕೂತಿದ್ದಾರೆ. ಇನ್ನು ಮತ್ತೆ ಶೂಟಿಂಗ್ ಬಿಟ್ಟು ಎಲೆಕ್ಷನ್ಗೆ ಹೋದರೆ ಮೋಸ್ಟ್ಲಿ ಏನಾರ ಅದು ಏನೋ ಹೆಚ್ಚು ಕಮ್ಮಿ ಆದರೂ ಆಗೈತೆ. ಅಲ್ಲಿ ಮಟ್ಟಿಗೆ ತಳ್ಳೋದು ಬೇಡ. ಇನ್ನೊಂದು 15-20 ದಿನ ಶೂಟಿಂಗ್ ಬ್ಯಾಲೆನ್ಸ್ ಇದೆ, ನಡೀತಾ ಇದೆ. ಅದು ಮುಗಿದ್ರೆ ಮ್ಯಾಕ್ಸ್ ಮುಗ್ದೋಗುತ್ತೆ.
ಸರ್, ಪ್ರತಿ
ಸರ್, ಇವಾಗ
ಸೊ ಅದ್ರ ಬಗ್ಗೆ
ಎಲೆಕ್ಷನ್ ಬಂದಾಗಲೂ ಕೂಡ ಸುದೀಪ್ ಅವರು ರಾಜಕಾರಣಕ್ಕೆ
ಮ್ಯಾಕ್ಸ್ ಯಾವಾಗ ಬರ್ಬೋದು
ಏನು
ಬರ್ತಾರೆ ಇಲ್ವಾ ಅನ್ನೋದೊಂದಷ್ಟು ಪ್ರಶ್ನೆ ಇರುತ್ತೆ ಸರ್. ಒಲವು ಇನ್ನೂ ಇದೆಯಾ ಸರ್ ರಾಜಕಾರಣಕ್ಕೆ?
ಅಲ್ಲ ರೀ, ಒಂದು ಹೇಳ್ತೀನಿ, ಇವಾಗ ಹೋಟೆಲಿಗೆ ಬರ್ತಾರೋ ಇಲ್ವೋ, ಬರ್ತಾರೋ ಇಲ್ಲ, ಬರ್ಲಿಲ್ವಾ? ನಾನು ಬರ್ತೀನಿ, ಬಂದಾಗ ಗೊತ್ತಾಗುತ್ತಲ್ಲ. ಬಂದರೆ, ಬರ್ಲಿಲ್ಲ ಅಂದ್ರೆ ಬಂದಿಲ್ಲ ಅಂತ ಅರ್ಥ. ಹಾಂ,
ಸರ್? ಮ್ಯಾಕ್ಸ್ ಯಾವಾಗ ಅಂತ ಈಗ ಥಿಯೇಟರ್ಸ್ ಕಾಯ್ತಾ ಇದೆ ಮ್ಯಾಕ್ಸ್ ನೋಡೋದಕ್ಕೆ, ನಾವು ಕಾಯ್ತಾ ಇದೀವಿ, ಎಲ್ಲರೂ ಮಿಸ್ ಮಾಡ್ಕೊಳ್ತಿದಾರೆ.
ಇಲ್ಲಮ್ಮ, ಇನ್ನು 15 ಡೇಸ್ ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ. ನಿಮ್ಮೆಲ್ಲರ್ಕಿನ್ನ ಆ ಥರ ನನಗಿಲ್ಲ ಸಿನಿಮಾ ಕಂಪ್ಲೀಟ್ ಮಾಡಬೇಕು ಅಂತ. ಕೆಲವು ಟೈಮಲ್ಲಿ ಏನಾಗುತ್ತೆ, ಆ ಮಾಡ್ತಾ ಶೂಟಿಂಗಲ್ಲಿ ಟೈಮ್ ತೊಗೊಳುತ್ತೆ. ಯಾರು ಬೇಕಂತ ಮಾಡ್ತಾ ಇರೋದು ಅಥವಾ ಯಾವ ಖಂಡಿತವಾಗ್ಲೂ ಕ್ರಿಕೆಟಿಂದ ಡಿಲೇ ಆಗಿದ್ದಲ್ಲ ಅದು. It's a big film, so ನಡೀತಾ ಇದೆ. ಇನ್ನೊಂದು 15 ದಿನ ಆದರೆ I think Max ಮುಗ್ದೋಗುತ್ತೆ. ಒಂದು 15 to 18 days Max balance ಇದೆ. ಅಲ್ಲೇ ಇದ್ದೀನಿ ಈಗ ಆ್ಯಕ್ಚುಲಿ, ಇದಕ್ಕೋಸ್ಕರ ಬಂದೆ ನಾನು. ಸೊ ವಾಪಸ್ ನಾಳೆ ಹೊರಟೆ ಬೆಳಗ್ಗೆ. I think one ಸ್ಕೆಡ್ಯೂಲಲ್ಲಿ ಮುಗ್ದೋಯ್ತು. I think probably we are hoping that May ಅಲ್ಲಿ we might get it to the theatres.
Sudeep sir, ಮತ್ತಿನ್ನೊಂದು ರಿಕ್ವೆಸ್ಟು, ಈಗ ಕನ್ನಡದ ಪ್ರೇಕ್ಷಕರು ಅಷ್ಟಾಗಿ ಥಿಯೇಟರ್ಗೆ ಬರ್ತಾ ಇಲ್ಲ kannada ಸಿನಿಮಾಗಳಿಗೆ. ಸೊ ಏನ್ ಹೇಳೋದಕ್ಕೆ ಬಯಸ್ತೀರಾ? ಜೊತೆಗೆ ಇನ್ನೊಂದೇನು ಅಂತಂದ್ರೆ OTT ನಲ್ಲಿ ಕನ್ನಡಕ್ಕೆ ಜಾಸ್ತಿ ಕಡೆಗಣನೆ ಮಾಡ್ತಾ ಇದ್ದಾರೆ, ಅದಕ್ಕೆ ಆದ್ಯತೆ ಬೇಕು ಅಂತ ಅನ್ಸುತ್ತೆ.
ಇಲ್ಲಮ್ಮ, ಈಗ ಕೆಲವು ವರ್ಷಗಳ ಹಿಂದೆ ಒಂದು 2-3 ಸಿನಿಮಾಗಳು ಭಾಳ ದೊಡ್ಡದಾಗಿ ಓಡ್ತು. kannada ಚಿತ್ರರಂಗ ಬಾವುಟ ಎಲ್ಲ ಕಡೆ ಹಾರ್ತಾ ಇದೆ ಅಂತಲೂ ಬಂತು. ಸೊ ಹಾಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ, ಅರ್ಥ ಆಯ್ತಾ? ಆ್ಯಂಡ್ ಒಳ್ಳೆ ಸಿನಿಮಾ ಬಂದಾಗ ಇತ್ತೀಚೆಗೂ ಥಿಯೇಟರ್ಗೆ ಜನ ಬಂದಿಲ್ಲ ಅಂತ ಏನಿಲ್ಲ, ಬರ್ತಾರೆ. ಇನ್ನೊಂದು ಟೈಮ್ ಚೇಂಜ್ ಆಗ್ತಾ ಇರುತ್ತೆ. ಈಗ ಕಾಲದ ಪ್ರಕಾರ ನಾವು ಚೇಂಜ್ ಆಗಬೇಕಾಗತ್ತೆ, ಸಿನಿಮಾಗಳು ಬದಲಾಗಬೇಕಾಗತ್ತೆ. ಆ್ಯಂಡ್ OTT ಅಂತ ಬಂದಾಗ ಏನಾಗುತ್ತೆ, there is a change happening. ಬರೀ kannada ಮಾತ್ರ ಅಲ್ಲ, ಪ್ರತಿ ಲ್ಯಾಂಗ್ವೇಜಸ್ಗೂ there is a problem there. ಅದೆಲ್ಲ will sort it out ಅಂದ್ರೆ ನಡೆಯುತ್ತೆ. ಒಳ್ಳೊಳ್ಳೆ ಸಿನಿಮಾ ಬಂದಾಗ ಆಗುತ್ತೆ. Ups and downs, roller coaster ಇದ್ದೇ ಇರುತ್ತೆ. Accept and move on, fight.
Sir, ಈಗ RCB match ನಡೀತಾ ಇದೆ, ನಿಮ್ CCL ಮುಗಿದ ತಕ್ಷಣ RCB, ನೀವೇನಾದ್ರೂ
ಈಗ ಕ್ರಿಕೆಟ್ ಬಿಟ್ಬಿಡಿ, ನಾನು ಮತ್ತೆ ಕ್ರಿಕೆಟ್ ಬಗ್ಗೆ ಮಾತಾಡೋಕೆ ಹೋಗಲ್ಲ.
ನೋಡೋದು?
ಸದ್ಯಕ್ಕೆ ಮುಗೀತು, CCL ಆಯಿತು. And of course again coming back to the point, ಇಲ್ಲಿ ಬಂದಿರೋ ವಿಚಾರ ನನ್ನ ಸಹೋದರ Chandan ನ ಒಂದು ರೆಸ್ಟೋರೆಂಟ್ ಇನ್ನೊಂದಾಗಲಿ, ಇನ್ನೂ ಬೆಳೀಲಿ ಅಂತ ಹೇಳ್ತಾ, ಅದ್ಭುತವಾಗಿ ಮಾಡಿದ್ದಾರೆ. ಅವರಿಗೆ ಒಂದು ಆಸೆ ಆ್ಯಂಡ್ ಕುಕಿಂಗ್ ಅವರ ಒಂದು ಪ್ಯಾಷನ್. ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ತುಂಬ ಚೆನ್ನಾಗಿ ಅಡುಗೆ
ಹೌದಾ?
ಇವರಿಂದನೇ ಕಲ್ತಿರೋದು.
ಮಾಡ್ತಾರೆ ಆ್ಯಕ್ಚುಲಿ.
ಓಕೆ
ತುಂಬಾ ದಿನ ಇವರು ಅಡುಗೆ ಮಾಡಿರೋದನ್ನ ತಿಂದು ನನಗೆ ಅವರ ಕಿಚನ್ ನೋಡಿದಾಗ ಟೆರೆಸ್ ಅಲ್ಲಿ ಇರೋದು ತುಂಬಾ ಇಷ್ಟ ಆಗಿತ್ತು ಆಕ್ಚುಲಿ.
ನನ್ನಿಂದ ಅಲ್ಲಮ್ಮ,
ಸರ್, ನಿಮ್ ಫೇವ್ರೆಟ್ ಫುಡ್ ಅಂದ್ರೆ ಯಾವ್ದು ಸರ್?
ಅಲ್ಲಿಂದ ಇಂಟ್ರೆಸ್ಟ್.
ಇವಾಗ ಸುದೀಪ್ ಸರ್ ಮನ್ಸ್ ಗೆಲ್ಬೇಕು ಅಂತಂದ್ರೆ ಯಾರಾದ್ರೂ ಫುಡ್ ತಂದ್ಕೊಡ್ಬೇಕು ಅಂತಂದ್ರೆ ಏನ್ ತಂದ್ಕೊಡ್ಬೇಕು?
ಪ್ರೀತಿಯಿಂದ ಒಂದು ಕೈ ತುತ್ತು, ಅದಕ್ಕೆ ಉಪ್ಪು ಖಾರ ಬೇಕಾಗಿಲ್ಲ. ಓಕೆ, ಬರಲ್ಲ.